ಇವತ್ತು ಜಿಲ್ಲಾ ಜಾತಿ ಪರಿಶಿಷ್ಟ ಪಂಗಡದ ಕುಂದುಕೊರತೆ ಸಭೆ ಕರೆದಿದ್ದಾರೆ. ಇವತ್ತೇನಾಯ್ತು ಅಂದ್ರೆ ಇಲ್ಲಿ ಬೇರೆ ತಾಲೂಕಿಗೆ ಅವಕಾಶ ಇಲ್ಲ, ಬರೀ ಇಲ್ಲಿ ಸ್ಥಳೀಯ ಸ್ಥಳೀಯ ಮಟ್ಟದ ವಿಚಾರನೆ ಚರ್ಚೆ ಆಗ್ತಾ ಇರೋದು ಬಿಟ್ರೆ ಈ ಜಿಲ್ಲೆನ ಗಡಿ ಭಾಗದಂತ ಚಿಕ್ಕನಾಯಕನಹಳ್ಳಿ ಆಗಿರ್ಲಿ, ಹುಳಿಯಾರ್ ಆಗಿರ್ಲಿ, ತಿಪಟೂರು ಆಗಿರ್ಲಿ, ಬೇರೆ ತಾಲೂಕಿಗೆ ಅವಕಾಶನೇ ಇಲ್ಲ. ಇಲ್ಲಿ ಯಾವ ನಾಲ್ಕು ತಾಲೂಕಿಗೆ ಇಲ್ಲಿ ನಗರದ ಭಾಗದ ಅಷ್ಟು ಅಷ್ಟಕ್ಕೆ ಮಾತ್ರ ಈ ಸಭೆ ಸೀಮಿತ ಆಗೈತಿ. ಈ ಥರದ್ದೇ ಬೆಳವಣಿಗೆಗಳು ಮುಂದುವರೆದ್ರೆ ನಾವು ಪ್ರತ್ಯೇಕ ಜಿಲ್ಲೆಗೆ ಹೋರಾಟ ಮಾಡ್ಬೇಕಾಗುತ್ತೆ. ಈಗೇನು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರು ಬರ್ತಿದಾರೋ ಅವ್ರ ಗಮನಕ್ಕೆ ತರ್ತೀವಿ. ಮುಂದಿನ ದಿನಗಳೊಳಗೆ ನಮಗೆ ತಿಪಟೂರು ಪ್ರತ್ಯೇಕ ಜಿಲ್ಲೆ ಆಗಲೇಬೇಕು.
ಮಹಾನಗರ ಪಾಲಿಕೆ ಪಾಲಿಕೆ ಅವ್ರ ಕಚೇರಿ ಒಳಗಡೆ. ಸೊ ಇದೆಲ್ಲಾನು ನಾವು ಪರಿಶೀಲನೆ ಮಾಡಿ ನಿಮ್ಗೆ ನೆಕ್ಸ್ಟ್ ಸಭೆಯಲ್ಲಿ, ಮುಂದಿನ ಸಭೆಯಲ್ಲಿ ನಾವು ಹೇಳ್ತೀವಿ.
ಬೇಡ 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 ಬೇಡ, ಸಿಎಂ ಬರ್ರೋದ್ರೊಳಗೆ ನಮ್ಗೆ ಅದು ಆಗ್ಬೇಕು.
ಫಸ್ಟ್ ಜಾಗ ಗುರ್ತು ಮಾಡಿ ನೋಡಿ, ಈಗ ಮಾಡೋದು.
ಪರಿಣಾಮ ತರದ್ದು ಕಾಣ್ತಾ ಇದೆ. ಇದರಲ್ಲಿ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳನ್ನು ತಮ್ಮ ಮಲತಾಯಿ ಧೋರಣೆ ತೋರುವ ಮುಖಾಂತರ ಅವರ ವ್ಯಕ್ತಿತ್ವವನ್ನು ಎತ್ತಿ ತೋರಿಸಿದ್ದಾರೆ. ಇದರ ವಿರುದ್ಧ ನಾವು ಮಾ ಎರಡನೇ ತಾರೀಕು ಸಿ ಎಂ ಸಿದ್ದರಾಮಯ್ಯನವ್ರು ಬಂದಾಗ ನಾವು ಇದು ಕಪ್ಪು ಬಾವುಟ ಪ್ರದರ್ಶಿಸಬೇಕು ಅಂತ ಹೇಳಿ ನಾವು ನಮ್ಮ ಸಂಘಟನೆಯವರೆಲ್ಲ ವಿಚಾರ ಮಾಡ್ತಾ ಇದ್ದೀವಿ. ಈ ವಿಚಾರದಲ್ಲಿ ಯಾವುದೇ ರೀತಿಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಅನುಕೂಲವಾಗಿರ್ತಕ್ಕಂಥ ಯಾವುದೇ ವಿಚಾರ ಚರ್ಚೆ ಆಗಿಲ್ಲ, ಚರ್ಚೆ ಆಗಲಿಕ್ಕೆ ಅವಕಾಶ ಇಲ್ಲ. ಆಮೇಲೆ ಎಲ್ಲ ದಲಿತ ಸಮ ಮುಖಂಡರುಗಳಿಗೆ ಮಿಸ್ಗೈಡ್ ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳು. ಇವತ್ತ ಮೀಟಿಂಗ್ ಮಾಡ್ತೀವಿ ಅಂತೇಳಿ ಪತ್ರಿಕೆ ಸ್ಟೇಟ್ಮೆಂಟ್ ಕೊಟ್ಟು ಈ ನಿನ್ನೆ ದಿನ ಇವತ್ತು ಮೀಟಿಂಗನ್ನು ಕ್ಯಾನ್ಸಲ್ ಮಾಡಿದ್ದೀವಿ ಅಂತ ಒಂದು ಊಹಾಪೋಹದ ರೆಕಾರ್ಡ್ಸ್ಗಳನ್ನು ಕಳಿಸಿ ಮತ್ತೆ ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಇವತ್ತು ಮೀಟಿಂಗ್ ಇದೆ, ಡಿ ಸಿ ಅವರು ಫಿಕ್ಸ್ ಮಾಡಿದ್ದಾರೆ ಬರ್ರಿ ಅಂದರೆ ಎಲ್ಲಿಂದ ಬರ್ತಕ್ಕ ಬರ್ಲಿಕ್ಕಾಗುತ್ತೆ? ಹೊರಗಡೆಯಿಂದ ಇನ್ನೂರು ಕಿಲೋಮೀಟ್ರು, ಎಪ್ಪತ್ತೈದು ಕಿಲೋಮೀಟ್ರು, ನೂರೈವತ್ತು ಕಿಲೋಮೀಟ್ರಿಂದ ಹೊರಭಾಗದ ತಾಲೂಕಿನ ಅಧಿಕೃತ ಲೀಡ್ರುಗಳು ಯಾರು ಕೂಡ ಬರಲಿಕ್ಕೆ ಅವಕಾಶ ಆಗಿಲ್ಲ. ಇದು ಡಿ ಸಿ ಅವರು, ಮಾನ್ಯ ಜಿಲ್ಲಾಧಿಕಾರಿಗಳು ದಲಿತರ ಮೇಲೆ ತೋರ್ತಕ್ಕಂಥ ನಿರ್ಲಕ್ಷ್ಯ ಎದ್ದು.
ಇವತ್ತಿನ ದಿವಸ ಜಿಲ್ಲಾಧಿಕಾರಿಗಳು S T S C S T ಕುಂದುಕೊರತೆ ಸಭೆಯನ್ನು ಕರೆದಿದ್ರು. ಆದರೆ ಎಸ್ ಸ್ಟೇಜಿನ ಹಿಂದೆ ಹಿಂಭಾಗದಲ್ಲಿ ಒಂದು ಕುಂದುಕೊರತೆ ನಾಮಫಲಕನೇ ಹೆಸರಿಲ್ಲದೆ ಎಸ್ ಸಿ ಎಸ್ ಟಿ ಜನನ ಕುಂದುಕೊರತೆ ಸಭೆಗೆ ಮಾಡಿದ್ದಾರೆ. ಇದು ಬೇಜವಾಬ್ದಾರಿತನ ಅಂತ ನಾವು ಹೇಳಕ್ಕೆ ಇಷ್ಟ.
ಆ ಪಟ್ಟಿಯನ್ನ ಒಂದು ವಾರದೊಳಗಡೆ ಒಂದು ಬುಕ್ಲೆಟ್ ಮಾಡಿಸಿ, ಒಂದು ದೊಡ್ಡ ತಾಲೂಕುವಾರು ಒಂದೊಂದು ಬುಕ್ಲೆಟ್ ಮಾಡಿಸಿ ನಿಮ್ಗೆ ಕೊಡೋ ಅಂತ ಕೆಲಸ ಇಮಿಡಿಯೇಟ್ ಆಗಿ ಮಾಡ್ತೀವಿ. ಅದನ್ನೆಲ್ಲ ನೋಡಿ ಅದ್ರಲ್ಲಿ ಯಾವ್ಯಾವ ಹಳ್ಳಿಗಳಿಗೆಲ್ಲ ನೀವು ಮನವಿ ಕೊಟ್ರೆ ಅದನ್ನ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಮಾಡೋದು, ಮಂಜೂರು ಮಾಡೋದು ಎರಡೂ ಕೆಲಸವನ್ನ ಪ್ರಿಯಾರಿಟಿ ಮೇಲೆ ನಾವು ಮಾಡ್ತೀವಿ.
ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಚಿಕ್ಕನಾಯಕನಹಳ್ಳಿ ತಾಲೂಕು ಸಂಚಾಲಕರು ರಮೇಶ್ ಅರೆಕಟ್ಟೆ ಅಂತ ಹೇಳಿ ಮಾತಾಡೋದು. ಇವತ್ತಿನ ಈ ಎಸ್ ಸಿ ಎಸ್ ಟಿ ಕುಂದು ಕೊರತೆ ಸಭೆಯಲ್ಲಿ ನಮಗೆ ತುಂಬ ಯಾಕೋ ಭಾಳ ಅಸಮಾಧಾನ ಇದೆ. ಏಕೆಂದರೆ ನಾವು ಸುಮಾರು ಎಪ್ಪತ್ತು ಕಿಲೋಮೀಟ್ರಿಂದ ಇಲ್ಲಿ ನಮ್ಮ ಅಜೆಂಡಗಳನ್ನ ಕೊಟ್ಟು ನಮ್ಮ ದಲಿತರ ಸಮಸ್ಯೆಗಳನ್ನ ಎತ್ತಿ ಹೇಳ್ಬೇಕು, ಅಧಿಕಾರಿಗಳು ಗಮನಕ್ಕೆ ತರಬೇಕು, ಅವನ್ನ ನಿವಾರಣೆ ಮಾಡ್ಕೊಬೇಕು ಅಂತ ಬಂದಿದ್ವಿ. ಆದರೆ ಇಲ್ಲಿ ಯಾವುದೇ ರೀತಿ ಇಲ್ಲಿ ನಮಗೆ ಯಾವುದೇ ರೀತಿ ನ್ಯಾಯವೂ ಸಿಗಲ್ಲ. ಇಲ್ಲಿ ಇಲ್ಲಿ ಹತ್ತಿರದಾಗಿರ್ತಕ್ಕಂಥ ರೂರಲ್ ಮತ್ತು ಅಕ್ಕಪಕ್ಕ ತಾಲೂಕುಗಳಿಗೆ ಮಾತ್ರ ಸಮಯ ಸಿಗುತ್ತೆ ವಿನಃ ನಾವು ತುಂಬ ದೂರದಿಂದ ಇಂಟೀರಿಯರಿಂದ ಬಂದವರಿಗೆ ಯಾವುದೇ ಕಾರಣಕ್ಕೂ ಸಮಯ ಸಿಗಲ್ಲ. ಅದಕ್ಕೆ ನಾನು ನೇರವಾಗಿ ಜಿಲ್ಲಾಧಿಕಾರಿಗಳಿಗೆ ಹೇಳೋದು, ನಮ್ಮ ತಿಪಟೂರು ವಿಭಾಗೀಯ ಮಟ್ಟದಲ್ಲಿ ನಮಗೆ ನೀವೇ ಬಂದು ಅಲ್ಲಿ ನಮ್ಮ ಚಿಕ್ಕನಾಯಕನಹಳ್ಳಿ, ತಿಪಟೂರು, ತುರುವೇಕೆರೆಗೆ ಮೂರು ತಾಲೂಕಿಗೆ ನೀವೇ ಬಂದು ಅಲ್ಲಿ ಸಭೆ ಮಾಡಿಕೊಡಿ. ಸಭೆ ಮಾಡಲಿಲ್ಲ ನಾವು ಈ ಸಭೆನ ನೆಕ್ಸ್ಟ್ ಟೈಮ್ ಬಂದು ಬರೀ ಬಹಿಷ್ಕಾರ ಮಾಡ್ತೀವಿ. ಈ ಸಭೆ ಒಳಗಡೆ ಮಾಡಲ್ಲ, ಈ ಸಭೆನ ಬಹಿಷ್ಕಾರ ಮಾಡ್ತೀವಿ. ನಮ್ಗೆ ನೀವೇ ಬಂದು ಅಲ್ಲೇ ನಮಗೆ ಸಭೆ ಮಾಡಿಕೊಡ್ಬೇಕು ಅಂತ ಅದು ಕರ್ನಾಟಕದಲ್ಲಿ ಸಂಸ್ಕೃತಿ ಅಂಬೇಡ್ಕರ್ ವಾದ ನಿಮಗೆ ಮಾಹಿತಿನ ಹೇಳುತ್ತೆ.